ನಮಸ್ಕಾರ ದಣರಿಗಳಿಗೆಲ್ಲ. ಈ ನಮ್ಮ ಶಿವಾಜಿ ಮಹಾರಾಜರು ಈ ಅಫ್ಜಲ್ ಖಾನನ್ನು ಮಂಟಪದೊಳಗೆ ಭೇಟಿಯಾಗೋದಕ್ಕಿಂತ ಮೊದಲು ಒಂದು ಸ್ವಲ್ಪ ಪೂರ್ವ ತಯಾರಿಗಳನ್ನು ಮಾಡ್ಕೋತಾರೆ. ಯಾಕಪ್ಪ ಅಂತಂದ್ರೆ ಅವನನ್ನು ಭೇಟಿಯಾಗೋಕ್ಕಿಂತ ಮೊದಲು ಹಾಗೆ ನೇರವಾಗಿ ಅವನನ್ನು ಭೇಟಿಯಾಗೋದು ಸಮಂಜಸ ಅಲ್ಲ, ಒಂದು ದಡ್ಡತನ ಅಂತ ಏನು ಮಾಡ್ತಾರೆ ಅವರು. ಈ ಅಫ್ಜಲ್ ಖಾನನನ್ನು ಎದುರುಗೊಂಡಾಗ ಅವನ ಆಕ್ರಮಣ ಹೆಂಗಿರ್ತದೆ, ಅದಕ್ಕೆ ತಾನು ಪ್ರತಿ ಆಕ್ರಮಣ ಹೆಂಗೆ ಮಾಡಬೇಕು ಅಂತೆಲ್ಲ ಯೋಚನೆ ಮಾಡಿ ಅದ್ರ ಹಿಂದಿನ ದಿವಸ ಒಂದು ತಯಾರಿನ ಮಾಡ್ಕೊಂಡಿರ್ತಾರೆ. ಏನು ಮಾಡ್ತಾರಪ್ಪ ಅಂತಂದ್ರೆ ಈ ಅಫ್ಜಲ್ ಖಾನ ದೈಹಿಕವಾಗಿ ಬಲಾಢ್ಯ ಮತ್ತು ದೈತ್ಯ ಶರೀರ ಇರ್ತಕ್ಕಂಥ ಒಬ್ಬ ಯೋಧ. ಅದಕ್ಕೆ ನಮ್ಮ ಶಿವಾಜಿ ಮಹಾರಾಜರು ಏನು ಮಾಡ್ತಾರೆ, ತಮ್ಮ ಸರ್ದಾರರಲ್ಲಿ ಈ ಅಫ್ಜಲ್ ಖಾನ್ನಷ್ಟೇ ದೈತ್ಯ ಮತ್ತು ಬಲಾಢ್ಯ ಶರೀರ ಇರ್ತಕ್ಕಂಥ ಒಬ್ಬ ಸರ್ದಾರನನ್ನು ಗರಡಿ ಮನೆಯೊಳಗಡೆ ಕರ್ಕೊಂಡು ಬಂದು ಅವನ ಜೊತೆ ಬಡ್ದಾಡಿ ಅಭ್ಯಾಸ ಮಾಡ್ತಾರೆ. ಹೆಂಗಪ್ಪ ಅಂತಂದ್ರೆ, ಒಂದು ವೇಳೆ ಅಫ್ಜಲ್ ಖಾನ ನೇರವಾಗಿ ತನ್ನ ಮೇಲೆ ಆಕ್ರಮಣ ಮಾಡ್ದ ಅಂತಂದ್ರೆ ಪ್ರತಿ ಆಕ್ರಮಣ ತಾನು ಹೆಂಗೆ ಮಾಡಬೇಕು, ಇಲ್ಲ ಒಂದು ವೇಳೆ ಈ ಸಂಧಿ ನೆಪದೊಳಗಡೆ ಸ್ನೇಹದ ಅಪ್ಪಿಗೆ ಒಳಗಡೆ ತನ್ನನ್ನು ಅಪ್ಕೊಂಡು ತನ್ನ ಮೇಲೆ ಆಕ್ರಮಣ ಮಾಡಿದ್ರೆ ಅದರಿಂದ ಹೆಂಗೆ ತಪ್ಪಿಸ್ಕೋಬೇಕು ಅಂದ್ರೆ ಆ ಬಿಗಿ ಅಪ್ಪಿಗೆಯಿಂದ ತಪ್ಪಿಸ್ಕೊಂಡ್ಬಿಟ್ಟು ಅಫ್ಜಲ್ ಖಾನ್ ಮೇಲೆ ಹೆಂಗೆ ಪ್ರತಿ ಆಕ್ರಮಣ ಮಾಡಬೇಕು ಅನ್ನೋದನ್ನೆಲ್ಲ ಒಂದು ಆ ಸರ್ದಾರನ ಜೊತೆ ಇವರು ಪ್ರಾಕ್ಟೀಸ್ ಮಾಡಿರ್ತಾರೆ. ಸೊ ಹೀಗಾಗಿ ಅವರಿಗೆ ಭಾಳ ಸುಲಭ ಆಗ್ತದೆ ಅದು. ಈ ಒಂದು ಪೂರ್ವ ಸಿದ್ಧತೆ ಇದ್ದಿದ್ದಕ್ಕೇ ಅಫ್ಜಲ್ ಖಾನ್ನ ಸಂಹಾರ ಮಾಡಲಿಕ್ಕೆ ನಮ್ಮ ಶಿವಾಜಿ ಮಹಾರಾಜರಿಗೆ ಅನುಕೂಲ ಆಗ್ತದೆ. ಇನ್ನು ಈ ಕಡೆ ರಾಜಗಡದ ಕಡೆಗೆ ಬರೋಣ. ಈ ನಮ್ಮ ಶಿವಾಜಿ ಮಹಾರಾಜರು ಅಫ್ಜಲ್ ಖಾನ್ನ ಎದುರಿಸಲಿಕ್ಕೆ ಪ್ರತಾಪಗಡನ ಆಯ್ಕೆ ಮಾಡ್ಕೋತಾರೆ ನೋಡ್ರಿ, ಹಿಂದಿನ ಎಪಿಸೋಡ್ದೊಳಗೆ ಹೇಳಿದ್ವಲ್ಲ. ಅಲ್ಲಿ ಏನು ಮಾಡ್ತಾರಪ್ಪ ಅಂತಂದ್ರೆ ಈ ರಾಜಗಡದೊಳಗಡೆ ತಮ್ಮ ತಾಯಿ ಜೀಜಾಬಾಯಿ ಮತ್ತು ಹೆಂಡಿರು ಮಕ್ಕಳನ್ನ ಅಲ್ಲೇ ಬಿಟ್ಟು ಇವರು ಪ್ರತಾಪ್ಗಡಕ್ಕೆ ಹೋಗಿರ್ತಾರೆ. ಆ ಹೋದ ಕ್ಷಣದಿಂದ ತಾಯಿ ಜೀಜಾಬಾಯಿಗೆ ಒಂದು ದುಗುಡ, ಒಂದು ಆತಂಕ, ಪ್ರತಿದಿನ ಅದೊಂದು ಆತಂಕ. ಯಾಕಂತಂದ್ರೆ ಒಬ್ಬ ಮಗನ್ನ ಕಳ್ಕೊಂಡ್ಬಿಟ್ರೆ ಅವರು ಸಂಭಾಜಿನ. ಈ ಅಫ್ಜಲ್ ಖಾನ್ನೇ ಮೋಸದಿಂದ ಸಂಭಾಜಿನ ಸಾಯಿಸಿರ್ತಾನ ಅವನು. ಅಂತಹ ಪ್ರಳಯಾಂತಕ ಅಫ್ಜಲ್ ಖಾನ್ ಅಂತೆ ಮತ್ತು ತಮ್ಮ ಇನ್ನೊಬ್ಬ ಮಗ ಹೊಂಟಾನಲ್ಲ ಅನ್ನೋ ಒಂದು ಆತಂಕ. ಅಂದರೆ ಇಲ್ಲಿ ಶಿವಾಜಿ ಮಹಾರಾಜರ ಬಗ್ಗೆ ಅವ್ರಿಗೆ ಶಂಕೆ ಅಲ್ಲ, ಯಾಕಂತಂದ್ರೆ ಅವನು ಅಫ್ಜಲ್ ಖಾನ್ನ ಒಂದು ಪ್ರಳಯಾಂತಕ ವ್ಯಕ್ತಿತ್ವ ಮತ್ತು ಒಂದು ಸ್ವಲ್ಪ ಮೋಸದಿಂದ ಹೊಡೆಯುವಂಥ ಆ ಚಾಲಾಕಿತನಕ್ಕೆ ಇವ್ರಿಗೆ ಸ್ವಲ್ಪ ಒಂದು ದುಗುಡ ಇರುತ್ತೆ. ಅದಕ್ಕೆ ದಿನಾನ ಆ ದೇವರ ಮೊರೆಯಲ್ಲಿ ಅವರು ಕಳೀತಾ ಇರ್ತಾರೆ.
ಆ ದಿನ ಬರ್ತದ್ರಿ, ಪ್ರತಾಪ್ಗಢದಿಂದ ಒಬ್ಬ ದೂತ ಬರ್ತಾನೆ. ಪ್ರತಾಪ್ಗಢದಿಂದ ಒಬ್ಬ ದೂತ ಬಂದಾನಂತ ಕೇಳಿದ ತಕ್ಷಣ ಜೀಜಾಬಾಯಿ ಆ ಧಾವಂತದೊಳಗಡೆನೆ ಓಡ್ಕೊಂಡು ಬರ್ತಾರೆ. ಜೀಜಾಬಾಯಿ ಅಷ್ಟೇ ಅಲ್ಲ, ರಾಜಗಢದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬನಿಗೂ ಆ ಧಾವಂತ, ಆತಂಕ, ಒಂದು ಆ ಟೆನ್ಷನ್ನಲ್ಲೇ ಎಲ್ಲರೂ ಬಂದು ದೂತನ ಮುಂದೆ ನಿಲ್ತಾರೆ. ಎಂಥ ಸುದ್ದಿ ತಂದಾನೋ ಯಾರಿಗೆ ಗೊತ್ತು ಅನ್ನೋದು. ದೂತ ಹೇಳ್ತಾನ, ತಾಯಿ, ಶಿವಾಜಿ ಮಹಾರಾಜರು ಅಫ್ಜಲ್ ಖಾನ್ನನ್ನು ಸಂಹಾರ ಮಾಡ್ಯಾರ, ಅವನ ಸೈನ್ಯವನ್ನು ಧೂಳಿಪಟ ಮಾಡ್ಯಾರ ಅಂತ ಹೇಳಿದ ತಕ್ಷಣ, ಆ ಮಾತು ಕೇಳಿದ ತಕ್ಷಣ ನಮ್ಮ ಜೀಜಾಬಾಯಿಯವರು ಆನಂದದೊಳಗೆ ತೇಲ್ತಾರೆ. ರಾಜಗಢದಲ್ಲಿರ್ತಕ್ಕಂಥ ಪ್ರತಿ ಪ್ರಜೆಗೂ ಸಂಭ್ರಮ ರೀ, ಎಲ್ರಿಗೂ. ಈ ವಿಜಯದ ಸಂಕೇತವಾಗಿ ರಾಜಗಢದ ಮೇಲೆ ತೋಪು ಹಾರ್ತದೆ. ಆಮೇಲೆ ಎಲ್ಲ ಕಡೆನೂ ನಗಾರಿಗಳು ಮೊಳಗ್ತವೆ. ಸ್ವರಾಜ್ಯದೊಳಗಡೆ ಒಂದು ಹಬ್ಬದ ವಾತಾವರಣ, ಸಂಭ್ರಮ, ಒಂದು ಎಲ್ಲ ಒಂಥರ ಹಬ್ಬದ ಥರ ಎಲ್ಲರೂ ಆಚರಣೆ ಮಾಡ್ತಾರೆ. ಇನ್ನು ಈ ಅಫ್ಜಲ್ ಖಾನ್ನ ತಲೆ ಏನಿರ್ತದೆ ನೋಡ್ರಿ, ನಮ್ಮ ಶಿವಾಜಿ ಮಹಾರಾಜರು ಕತ್ತರಿಸಿರ್ತಾರಲ್ಲ, ಆ ತಲೆನ ರಾಜಗಡಕ್ಕೆ ಕಳಿಸಿರ್ತಾರೆ. ಜೀಜಾಮಾತೆ ಒಂದು ಸರ್ತಿ ಸೂಕ್ಷ್ಮವಾಗಿ ಆ ಅಫ್ಜಲ್ ಖಾನ್ನ ತಲೆಯನ್ನು ನೋಡ್ತಾರೆ. ತಮ್ಮ ಮಗ ಸಂಭಾಜಿಯನ್ನು ಕೊಂದಿರ್ತಕ್ಕಂಥ ಒಂದು ತಲೆ, ಏನು ಮಾಡಬೇಕು ಹೇಳ್ತಾರ ನೋಡ್ರಿ. ಇಲ್ಲಿ ಅದೇ ಆ ದೊಡ್ಡ ವ್ಯಕ್ತಿತ್ವ ಏನಪ್ಪ ಅಂತಂದ್ರೆ ಆ ತಾಯಿದು ಹೇಳ್ತಾರೆ ಅವ್ರು ಏನಪ್ಪ ಅಂತಂದ್ರೆ, ಯುದ್ಧದೊಳಗೆ ಹೋರಾಡಿ ಮಡಿದಿರ್ತಕ್ಕಂತಹ ಯೋಧನ ತಲೆ ಅದು, ಅವನಿಗೆ ಅಪಮಾನ ಮಾಡಬೇಡ್ರಿ, ಅವಮಾನ ಮಾಡಬೇಡ್ರಿ, ಅದನ್ನೇನದಲ್ಲ ಗೌರವಪೂರ್ವಕವಾಗಿ ದಫನ್ ಮಾಡ್ರಿ ಅಂತ ಹೇಳ್ತಾರೆ. ಅಷ್ಟೇ ಗೌರವಪೂರ್ವಕವಾಗಿ ಅಫ್ಜಲ್ ಖಾನ್ನ ತಲೆಯನ್ನು ದಫನ್ ಮಾಡ್ತಾರೆ. ಇನ್ನು ಈ ಕಡೆ ನಮ್ಮ ಶಿವಾಜಿ ಮಹಾರಾಜರ ಕಡೆ ಬರೋದಾದ್ರೆ ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ, ಇದೇ ಟೈಮು, ಯಾಕಂತಂದ್ರೆ ಈ ಅಫ್ಜಲ್ ಖಾನನ ಸಾವಿನ ಸುದ್ದಿ ಬಿಜಾಪುರದ ಸುಲ್ತಾನ್ ಮೇಲೆ ದೊಡ್ಡ ಪರಿಣಾಮ ಬೀರಿರ್ತದೆ. ಇದನ್ನು ಯುಟಿಲೈಸ್ ಮಾಡ್ಕೊಳ್ಳೋಣ. ಆಮೇಲೆ ಈ ಕಡೆ ಕರಾವಳಿ ಕಡೆಗೆ ಡಚ್ಚರು, ಪೋರ್ಚುಗೀಸರು, ಇಂಗ್ಲೀಷರು ಇವ್ರ ಮೇಲೂ ಅದು ಪರಿಣಾಮ ಪಕ್ಕ ಬೀರೇ ಬೀರಿರ್ತದೆ. ಅದಕ್ಕೆ ಇದೇ ಕರೆಕ್ಟ್ ಟೈಮು, ನಾನು ಸ್ವರಾಜ್ಯದ ಗಡಿಯನ್ನು ವಿಸ್ತಾರ ಮಾಡೋಣ ಅಂತ ಹೇಳಿ ತಮ್ಮ ಸರ್ದಾರಗಳನ್ನೆಲ್ಲ ಕರೆದು ಒಂದು ಮೀಟಿಂಗ್ ಮಾಡಿ ಪ್ರತಿಯೊಬ್ಬರಿಗೂ ಒಂದೊಂದೊಂದೊಂದು ಜವಾಬ್ದಾರಿನ ಕೊಡ್ತಾರೆ. ಆಮೇಲೆ ಪ್ರಮುಖವಾಗಿ ಈ ಬಿಜಾಪುರದ ಮೇಲೆ ದಾಳಿ ಮಾಡಲಿಕ್ಕೆ, ಅಂದರೆ ಆ ಬಿಜಾಪುರದ ದಾಳಿ ಮಾಡೋ ಒಂದು ಜವಾಬ್ದಾರಿನ ಯಾರಿಗೆ, ನೇತಾಜಿ ಪಾಲ್ಕರ್ನಿಗೆ ವಹಿಸ್ತಾರೆ. ಮುಂದೇನಾಗ್ತದ, ಈ ಬಿಜಾಪುರದೊಳಗಡೆ ಅಫ್ಜಲ್ ಖಾನ್ನ ಸಾವಿನ ಸುದ್ದಿ ಹೋಗಿ ತಲುಪಿದಾಗ ಆ ಬಡಿಯಾ ಬೇಗಮ್ಮು ಸುಲ್ತಾನನ ಮನಸ್ಥಿತಿ ಅಲ್ಲಿ ಹೆಂಗೆ ಆಗ್ತದೆ, ಏನಾಗ್ತದ ಅನ್ನೋದನ್ನು ಮುಂದಿನ ವಾರ ನೋಡೋಣ ಅಂತ ಹೇಳ್ತಾರೆ. ಅಲ್ಲಿ ತನಕ ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಮತ್ತು ಮುಂದಿನ ವಾರ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲ ಜನಗಳಿಗೆ ನಮಸ್ಕಾರ.